T20 ವಿಶ್ವಕಪ್ 2024. T20 ವಿಶ್ವಕಪ್ನಲ್ಲಿ 4 ಓವರ್ 4 ಮೇಡನ್ ಮಾಡಿ 3 ವಿಕೆಟ್ ಕಬಳಿಸಿದ ನ್ಯೂಜಿಲ್ಯಾಂಡ್ ಬೌಲರ್. ಪಪುವಾ ನ್ಯೂಗಿನಿಯಾ ವಿರುದ್ಧ ಸಿ ಗುಂಪಿನ ಹಣಾಹಣಿಯಲ್ಲಿ ನ್ಯೂಜಿಲ್ಯಾಂಡ್ ವೇಗಿ ಲಾಕಿ ಫರ್ಗ್ಯೂಸನ್ T20 ವಿಶ್ವಕಪ್ನಲ್ಲಿ ಯಾರೂ ಊಹೆ ಮಾಡಲಾಗದ ವಿಶೇಷ ದಾಖಲೆ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಕಿವೀಸ್ ವೇಗಿ ತಾನೆಸೆದ ಎಲ್ಲ 4 ಓವರ್ಗಳನ್ನು ಮೇಡನ್ ಮಾಡಿ 3 ವಿಕೆಟ್ ಪಡೆಯುವ ಮೂಲಕ T20 cricket ಇತಿಹಾಸದಲ್ಲೇ ವಿಶ್ವ ದಾಖಲೆ ಬರೆದಿದ್ದಾರೆ. ಪವರ್ ಪ್ಲೇ ವೇಳೆ ನಾಲ್ಕನೇ ಓವರ್ನಲ್ಲಿ ಬೌಲಿಂಗ್ಗೆ ಇಳಿದ ಫರ್ಗ್ಯೂಸನ್ ಸತತವಾಗಿ 24 ಡಾಟ್ ಬಾಲ್ಗಳನ್ನು ಎಸೆದಿದ್ದಾರೆ. T20 ಕ್ರಿಕೆಟ್ನಲ್ಲಿ ಝೀರೋ ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿರುವ ಫರ್ಗ್ಯೂಸನ್ ಕ್ರಿಕೆಟ್ ಚರಿತ್ರೆಯಲ್ಲೇ ಯಾರೂ ಮಾಡದ ದಾಖಲೆ ಮಾಡಿದ್ದಾರೆ. ಭವಿಷ್ಯದಲ್ಲಿ ಈ ದಾಖಲೆಯನ್ನು ಯಾರೊಬ್ಬ ಬೌಲರ್ ಮುರಿಯುವ ಸಾಧ್ಯತೆ ಕೂಡ ಇಲ್ಲ ಎಂದು ಚುಟುಕು ಕ್ರಿಕೆಟ್ನಲ್ಲಿ ಇದೊಂದು ವಿಶೇಷ ದಾಖಲೆಯಾಗಿ ಉಳಿದುಕೊಳ್ಳುತ್ತದೆ ಎಂದು ಕ್ರಿಕೆಟ್ ಅಭಿಮಾನಿಗಳು ಅಭಿಪ್ರಾಯಪಡುತ್ತಿದ್ದಾರೆ. ICC T20 ವಿಶ್ವಕಪ್ ಇತಿಹಾಸದಲ್ಲಿ ಇದಕ್ಕೂ ಮೊದಲು ಕಡಿಮೆ ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿದ ವಿಶ್ವದಾಖಲೆ ಕೂಡ ಕಿವೀಸ್ ತಂಡದ ಹೆಸರಿನಲ್ಲಿತ್ತು. ಅನುಭವಿ ವೇಗಿ ಟಿಮ್ ಸೌಥಿ 4 ಓವರ್ ಎಸೆದು 3 ರನ್ ನೀಡಿ 4 ವಿಕೆಟ್ ಪಡೆದಿದ್ದರು. ಇದೇ ಅವರದೇ ದೇಶದ ಫರ್ಗ್ಯೂಸನ್ ಆ ದಾಖಲೆಯನ್ನು ಮುರಿದಿದ್ದಾರೆ. ಲಾಕಿ ಫರ್ಗ್ಯೂಸನ್ ಮೊದಲು ಇದೇ ಸಾಧನೆಯನ್ನು ಮತ್ತೊಬ್ಬ ಬೌಲರ್ ಕೂಡ ಮಾಡಿದ್ದರು. ನೆದರ್ಲ್ಯಾಂಡ್ನ ಸಾದ್ ಬಿನ್ ಜಾಫರ್ ಕೂಡ 4 ಓವರ್ ಮೇಡನ್ ಮಾಡಿದ್ದರು. ಆದರೆ ಅವರು 2 ವಿಕೆಟ್ ಪಡೆದಿದ್ದರು. ಆದರೆ ವಿಶ್ವಕಪ್ ಇತಿಹಾಸದಲ್ಲಿ ಎಲ್ಲ 24 ಎಸೆತಗಳನ್ನು ಡಾಟ್ ಮಾಡಿದ ಏಕೈಕ ಬೌಲರ್ ಎಂಬ ಖ್ಯಾತಿಗೆ ಈಗ ಫರ್ಗ್ಯೂಸನ್ ಪಾತ್ರರಾಗಿದ್ದಾರೆ. ಇದರಲ್ಲಿ ಇನ್ನೊಂದು ವಿಶೇಷವಾದ ಅಂಶವೆಂದರೆ ಇವರು RCBಯ ಬೌಲರ್ ಕೂಡ ಹೌದು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.